ಬರೋಕ್ಕೆ ಕಾರಣ ಏನು ಹಾಗೂ ಅದನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಯಾವ ಆಹಾರ ಪದ್ಧತಿನ ಅಳವಡಿಸ್ಕೋಬೇಕು, ಯಾವ ವ್ಯಾಯಾಮನ ನಾವು ಅಭ್ಯಾಸ ಮಾಡಿಕೊಂಡು ಅದನ್ನ ನಾವೇ ಪರಿಹಾರ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ದೇಹದಲ್ಲಿ ನಿದ್ರೆ ಮಾಡೋದಕ್ಕೆ ಮತ್ತೆ ನಿದ್ರೆಯಿಂದ ಎಚ್ಚರಗೊಳ್ಳುವಂತೆ ಮಾಡುವ ಹಾರ್ಮೋನ್ಗಳು ಯಾವುದು ಅಂದ್ರೆ GABA, dopamine, norepinephrine, serotonin, orexin, cortisol, acetylcholine, melatonin, adenosine, cortisol, GHRH ಅಂದ್ರೆ ಗ್ರೋತ್ ಹಾರ್ಮೋನ್ ಮತ್ತೆ ರಿಲೀಸಿಂಗ್ ಹಾರ್ಮೋನ್. ನಮ್ಮ ನಿದ್ರೆ ಸ್ಲೀಪ್ ವೇಕ್ಫುಲ್ ಸೈಕಲ್ ಅಂದ್ರೆ ಮಲಗುವುದು ಮತ್ತೆ ಎಚ್ಚರಗೊಳ್ಳುವಂತೆ ಸರ್ಕೇಡಿಯಂ ರಿದಮ್ ನ ಮೇಂಟೈನ್ ಮಾಡುವಂತ ಹಾರ್ಮೋನುಗಳು ಈ ಸ್ಲೈಡ್ಗಳಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಅದು. ನಾವು ಆಹಾರ ಸೇವಿಸುವಾಗ ಈ ಹಾರ್ಮೋನುಗಳ ಉತ್ಪಾದನೆ ಹಾಗೂ ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇಡುವಂತಹ ಆಹಾರಗಳನ್ನ ಸೇವಿಸ್ಬೇಕು. ಅದು ಯಾವುದು ಅಂದ್ರೆ ಮೊದಲನೇದಾಗಿ ಬಾದಾಮಿ. ಇದರಲ್ಲಿ ಮೆಗ್ನೀಷಿಯಂ, ಅಮಿನೋ ಆಸಿಡ್ ಹೆಚ್ಚಿರುತ್ತೆ. ಇದು ಕಾರ್ಟಿಸೋಲ್ ಹಾರ್ಮೋನ್ ನ ಕಡಿಮೆ ಮಾಡುತ್ತೆ, ಮೆದುಳನ್ನ ರಿಲ್ಯಾಕ್ಸ್ ಮಾಡೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಕಿವಿ ಹಣ್ಣು, ಇದರಲ್ಲಿ ಸೆರೋಟೋನಿನ್ ಜಾಸ್ತಿ ಇರೋದ್ರಿಂದ ನಿದ್ರೆಗೆ ಒಳ್ಳೇದು. ಚಾಮೊಮಿಲಿ ಟೀ, ಇದು ಬ್ರೈನ್ ನ ರಿಲ್ಯಾಕ್ಸೇಷನ್ ಮಾಡುತ್ತೆ. ಟರ್ಕಿ, ಇದರಲ್ಲಿ ಟ್ರೈಪ್ಟೋಪಾನ್ ಅಮಿನೋ ಆಸಿಡ್ ಇರುತ್ತೆ. ಇದು ದೇಹದ ಮಾಂಸಖಂಡಗಳ ಡ್ಯಾಮೇಜ್ಗಳನ್ನ ರಿಪೇರಿ ಮಾಡಿ ರಿಲ್ಯಾಕ್ಸೇಷನ್ ನೀಡುತ್ತೆ. ಚೆರಿ ಫ್ರೂಟು, ಇದರಲ್ಲಿ ಮೆಲಟೋನಿನ್ ಹಾರ್ಮೋನ್ ಇರುತ್ತೆ. ವಾಲ್ನಟ್ಸು ಮೆಲಟೋನಿನ್ ಇರುತ್ತೆ. ಬಾಳೆಹಣ್ಣು, ಇದರಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಂ ಕಂಟೆಂಟ್ ಇರೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಓಟ್ಸು ಮೆಲಟೋನಿನ್ ಇರುತ್ತೆ. Warm milk tryptophan amino acid ಇರುತ್ತೆ. ಇದು ಸೆರೋಟೋನಿನ್ ಆಗಿ ಕನ್ವರ್ಟ್ ಆಗುತ್ತೆ. ಸೆರೋಟೋನಿನ್ ಬ್ರೈನ್ಗೆ ಉಲ್ಲಾಸವನ್ನ ನೀಡುತ್ತೆ. Dark chocolate serotonin gives calming effect to mind. Pineapple melatonin ಇರುತ್ತೆ. ಆರೆಂಜ್ ಮೆಲಟೋನಿನ್ ಇರುತ್ತೆ. Avocado high in magnesium. ಕಾಲೆ, ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಅದು ಬ್ರೈನ್ ನ ಟ್ರಿಪ್ಟೋಫಾನ್ ಬಳಸ್ಕೊಂಡು ಮೆಲಟೋನಿನ್ ಉತ್ಪಾದನೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಲೆಟಿಯೋಸ್, ಇದರಲ್ಲಿ ಸೆಡೇಟಿವ್ ಇರೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಟೊಮ್ಯಾಟೋಸು, ಹಾಲಿಬಜಿಲ್ ಅಂದ್ರೆ ತುಳಸಿ, ಇದು ಕಾರ್ಟಿಸಾಲ್ ನ ಕಡಿಮೆ ಮಾಡುತ್ತೆ ಮತ್ತೆ ಡಿಪ್ರೆಷನ್ ಕಾಯಿಲೆಗೆ ಒಳ್ಳೇದು. ಇನ್ನು ಸೋಯಾಬೀನ್, ಇದರಲ್ಲಿ ಕ್ಯಾಲ್ಸಿಯಂ ರಿಚ್ ಆಗಿರುತ್ತೆ ಮತ್ತೆ ಟ್ರಿಪ್ಟೋಫಾನ್ ಇರುತ್ತೆ. ಹನಿ ಸೆರೋಟೋನಿನ್ ಇರುತ್ತೆ ಇದರಲ್ಲಿ. ಡ್ರ್ಯಾಗನ್ ಫ್ರೂಟ್, ಪಪ್ಪಾಯ, ಸೀಬೆಹಣ್ಣು, ಇದರಲ್ಲಿ ಮೆಗ್ನೀಷಿಯಂ ಮತ್ತೆ ಪೊಟ್ಯಾಷಿಯಂ ರಿಚ್ ಆಗಿರುತ್ತೆ. ಪೊಮಗ್ರಾನೆಟ್, ಆಪಲ್, ಇದೆಲ್ಲ ಇಂಡೈರೆಕ್ಟ್ ಆಗಿ ನಮ್ಮ ಸ್ಲೀಪ್ ನ ಇಂಡ್ಯೂಸ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಯಾವ್ಯಾವ ಫುಡ್ ನ ಅವಾಯ್ಡ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. High sugar diet, large meal, processed food, spicy food, high oil contained foods ಮತ್ತೆ ಕೆಫೆನ್.
ಇನ್ನು ವ್ಯಾಯಾಮದಿಂದ ಹೇಗೆ ಒಳ್ಳೆ ನಿದ್ರೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ವ್ಯಾಯಾಮ ಮಾಡೋದ್ರಿಂದ ಮೆದುಳಿನಿಂದ ಎಂಡೋರ್ಫಿನ್ಸ್ ರಿಲೀಸ್ ಆಗೋದ್ರಿಂದ ಬೆಳಗಿನ ವೇಳೆ ನಿದ್ರೆ ಕಡಿಮೆ ಮಾಡುತ್ತೆ. ರಾತ್ರಿ ವೇಳೆ ಸ್ಲೋ ವೇವ್ ಸ್ಲೀಪ್ ಪ್ಯಾಟರ್ನ್ ಜಾಸ್ತಿ ಮಾಡಿ ನಿದ್ರೆ ಬರುವಂತ ಮಾಡುತ್ತೆ. ಇನ್ನು ಎಷ್ಟೊತ್ತು ವ್ಯಾಯಾಮ ಮಾಡ್ಬೇಕು ಅಂತ ಕೇಳೋದಾದ್ರೆ ದಿನಕ್ಕೆ 30 ನಿಮಿಷ ಸಾಕು. ಇನ್ನು ಕ್ರಾನಿಕ್ insomnia ಇರೋರು ದಿನಕ್ಕೆ 30 ನಿಮಿಷದ ಜೊತೆಗೆ ವಾರಕ್ಕೊಂದು 150 ನಿಮಿಷದಷ್ಟು ಕತ್ತು, ಬೆನ್ನು, ತೋಳು, ತಲೆ ಹಿಂಭಾಗದ ಮಾಂಸಖಂಡಗಳು ಗಟ್ಟಿ ಮಾಡುವಂತ ವ್ಯಾಯಾಮನ ಮಾಡ್ಬೇಕು. ಇನ್ನು ಯಾವ ಟೈಮಲ್ಲಿ ವ್ಯಾಯಾಮ ಮಾಡಿದ್ರೆ ಏನ್ ಎಫೆಕ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮಾರ್ನಿಂಗ್ ಎಕ್ಸಸೈಸು ದೇಹ ಉಲ್ಲಾಸವಾಗಿ ಚಟುವಟಿಕೆಯಿಂದ ಏಕಾಗ್ರತೆಯಿಂದ ಇರುತ್ತೆ ಮತ್ತು ಸಾಯಂಕಾಲದ ವೇಳೆ ಬಾಡಿ ರಿಲ್ಯಾಕ್ಸ್ ಆಗಿ ಒಳ್ಳೆ ನಿದ್ದೆ ಬರುತ್ತೆ. ಆಫ್ಟರ್ನೂನ್ ಮಾಡೋದಾದ್ರೆ ಚೆನ್ನಾಗಿ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಪೋಸ್ಟ್ ಎಕ್ಸಸೈಸ್ ಅಲರ್ಟ್ನೆಸ್ ನಿಂದ ನಿದ್ರೆ ಬರೋದು ತಡ ಆಗುತ್ತೆ. ಈವ್ನಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಬಾಡಿ ಜಾಸ್ತಿ ಸಮಯ ಅಲರ್ಟ್ ಆಗಿರುತ್ತೆ, ಆಗ ನಿದ್ರೆ ಬರೋದು ಜಾಸ್ತಿ ತಡ ಆಗುತ್ತೆ. ಯಾಕೆಂದ್ರೆ ಎಕ್ಸಸೈಸ್ ಇಂದ ಬಾಡಿ ಟೆಂಪರೇಚರ್ ಅಡರ್ನಿನ್ ಲೆವೆಲ್ ಜಾಸ್ತಿ ಆಗಿರುತ್ತೆ, ಆಗ ಬಾಡಿ ಅಲರ್ಟ್ನೆಸ್ ಸಮಯ ಜಾಸ್ತಿ ಇರೋದ್ರಿಂದ ನಿದ್ರೆ ಬರೋದು ತಡ ಆಗುತ್ತೆ. ಯಾವ್ಯಾವ ವ್ಯಾಯಾಮ ಮಾಡೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ ಅಂದ್ರೆ aerobics exercise, swimming, jogging, walking, resistant exercise ಅಲ್ಲಿ ನಾವು ಇದನ್ನ ಸ್ಟ್ರೆಂತ್ ಎಕ್ಸಸೈಸ್ ಅಂತಾನೂ ಕರಿತೀವಿ. Sit-up, push-up, weight lifting, gym workouts. ಇನ್ನು ಯೋಗ ಮಾಡೋದ್ರಿಂದನೂ ಕೂಡ ನಮ್ಗೆ ಒಳ್ಳೆ ನಿದ್ರೆ ಬರಕ್ಕೆ ಸಹಾಯ ಆಗುತ್ತೆ. ನಾನು ಕೆಲವೊಂದು ಯೋಗ ಆಸನಗಳನ್ನ ತೋರ್ಸ್ಕೊಟ್ಟಿದ್ದೀನಿ, ಅವುಗಳನ್ನ ಮಾಡೋದ್ರಿಂದನೂ ಕೂಡ ಒಳ್ಳೆ ನಿದ್ರೆ ಬರುತ್ತೆ. ಬಾಲಾಸನ, ಆನನ ಬಾಲಾಸನ, ಪವನ ಮುಕ್ತಾಸನ, ಸುಪ್ತ ಪಾದಾಂಗುಷ್ಟಾಸನ, ಸೇತುಬಂಧ ಸರ್ವಾಂಗಾಸನ, ವಿಪರೀತ ಕರಣಿ, ಸುಖಾಸನ, ಪಶ್ಚಿಮೋತ್ತಾಸನ,
ಜಾನು ಶೀರ್ಷಾಸನ, ಸಲಭಾಸನ, ಶವಾಸನ. ಇನ್ನು ರಿಲ್ಯಾಕ್ಸೇಷನ್ ಎಕ್ಸಸೈಸು, ಮಾಂಸಖಂಡಗಳು ರಿಲ್ಯಾಕ್ಸ್ ಆಗೋ ರೀತಿ ಮಾಡ್ಕೊಳ್ಳೋದು, ದಿನಪೂರ್ತಿ ಚಟುವಟಿಕೆಯಿಂದ ಇರುವಂಥದ್ದು, ಧ್ಯಾನ ಮಾಡೋದು, ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯೋದು, ಪ್ರಕೃತಿ ನೋಡೋದು, ಇಷ್ಟವಾದ ಬುಕ್ಸ್ ಓದೋದು, ಫಿಲ್ಮ್ ನೋಡೋದು, ಇದರಿಂದ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ನಿಮ್ಗೆ ಯಾವುದೇ ಅನುಕೂಲ, ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಅಳವಡಿಸ್ಕೊಳ್ಬೋದು. ಇನ್ನು ಬ್ರೀತಿಂಗ್ ಎಕ್ಸಸೈಸು, ಬ್ರೀತಿಂಗ್ ಎಕ್ಸಸೈಸಲ್ಲಿ 4-7-8 breathing, alternate nostril breathing, belly breathing, deep breathing, abdominal breathing, counting breathing, humming breathing, ಇದು ಬ್ರೀತಿಂಗ್ ಟೆಕ್ನಿಕ್ಸು. ನೀವು ಇದನ್ನೆಲ್ಲ ಮಾಡೋದ್ರಿಂದ ದೇಹಕ್ಕೆ ಆಕ್ಸಿಜನ್ ಜಾಸ್ತಿಯಾಗಿ ನಿದ್ರೆ ಬರುವಂಥ ಹಾರ್ಮೋನ್ಗಳ ಉತ್ಪಾದನೆ ಜಾಸ್ತಿಯಾಗಿ ಒಳ್ಳೆ ನಿದ್ರೆ ಬರುತ್ತೆ. ಮತ್ತು ಬ್ರೈನ್ ಸ್ಟಿಮ್ಯುಲೇಟಿಂಗ್ ಗೇಮ್ಸ್ ಅಂತ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಚೆಸ್ಸು, ಪಗಡೆ, ಹುಲಿ ಕುರಿ, ಕಟ್ಟೆಮನೆ, ಈ ಆಟಗಳು ನಮ್ಮ ಮೆದುಳಿನ ಏಕಾಗ್ರತೆ ಮತ್ತು ಮೆದುಳಿನ ಚಟುವಟಿಕೆ ಜಾಸ್ತಿಯಾಗಿ ನಿದ್ದೆ ಬರೋ ಹಾರ್ಮೋನ್ಗಳು ಉತ್ಪತ್ತಿ ಚೆನ್ನಾಗಾಗಿ ಒಳ್ಳೆ ನಿದ್ರೆ ಬರುತ್ತೆ.
ಈ ನಿದ್ರಾಹೀನತೆ ಚಿಕ್ಕದಾಗಿ ಶುರುವಾಗಿ ದೊಡ್ಡದಾಗಿ ಬೆಳೆದು ದೊಡ್ಡ ಕಾಯಿಲೆ ಸ್ವರೂಪವನ್ನೇ ಪಡ್ಕೊಳ್ಳುತ್ತೆ. ನಿದ್ರಾಹೀನತೆ ಸಣ್ಣದಿರುವಾಗಲೇ ಅದನ್ನ ನೆಗ್ಲೆಕ್ಟ್ ಮಾಡದೆ ನಿದ್ರಾಹೀನತೆಗೆ ಕಾರಣಗಳನ್ನ ಕಂಡುಕೊಂಡು ಪರಿಹಾರ ಮಾಡ್ಕೊಳ್ಳಿ, ವೈದ್ಯರ ಸಲಹೆ ಪಡ್ಕೊಳ್ಳಿ. ಮಾನಸಿಕ ಕಾಯಿಲೆಗಳು ಜಾಸ್ತಿ ಇದ್ದರೆ ಕೌನ್ಸಿಲರ್ಗಳ ಸಹಾಯ ಪಡ್ಕೊಳ್ಳಿ. ಮತ್ತು ವ್ಯಾಯಾಮಗಳನ್ನ ಮಾಡುವಾಗ ನಿಮ್ಮ ದೇಹಕ್ಕೆ ಅನುಕೂಲ ಆಗುವಂಥ ವ್ಯಾಯಾಮಗಳನ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.